ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಮತ್ತು ತಾಂಡವ್ ನಡುವೆ ಹೊಸದೊಂದು ಸವಾಲು ಶುರುವಾಗ್ತಾ ಇದೆ. ಆ ಕಡೆ ಭಾಗ್ಯ ಕೆಲಸ ಮಾಡ್ತಿರೋದು ಒಂದು ಗೊಂಬೆಯ ವೇಷದಲ್ಲಿ ಅನ್ನೋ ಸತ್ಯ ಮನೆಯವ್ರಿಗೆ ಗೊತ್ತಾಗ್ತದ್ಯಾ? ಇದರ ನಡುವೆ ಬಾಬಾ ಬಂದು ಭಾಗ್ಯಗೆ ಹೇಳುತ್ತೇನೋ, ಅದರ ಜೊತೆಗೆ ಭಾಗ್ಯ ಹೊಸ ಬಿಸ್ನೆಸ್ ಏನಾದರೂ ಶುರು ಮಾಡ್ತಿದಾರ, ಮತ್ತೆ ಸೌಟು ಹಿಡ್ದದ ಚೆಫ್ ಆಗ್ತಿದಾರ, ಏನು ಕತೆ, ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಕೂಡ ಪ್ರತಿ ಸವಾಲನ್ನು ಕೂಡ ಎದುರಿಸ್ತಾರೆ, ಎದುರಿಸಿ ದಿಟ್ಟವಾಗಿ ಅದನ್ನು ಎದುರಿಸಿ ಅದರಲ್ಲಿ ಗೆಲ್ತಾರೆ ಕೂಡ. ಅದೇ ರೀತಿ ಈಗ ಮನೆ ಕೈ ತಪ್ಪು ಹೋಗಿ ಮನೆಯವರೆಲ್ಲ ಬೀದಿಗೆ ಬೀಳಬೇಕಾಗಿರೋ ಸಮಯ ಬಂದಿರತ್ತೆ. ಆ ಒಂದು ಸಮಯದಲ್ಲೂ ಕೂಡ ಭಾಗ್ಯ ಧೃತಿಗೆಡುವುದಿಲ್ಲ. ಕೈಯಲ್ಲಿ ಕಾಸಿಲ್ಲ ಅಂದರೂ ಕೂಡ ಧೃತಿಗೆಡ್ದ ತಾನು 40,000ನ ಸಂಪಾದನೆ ಮಾಡೇ ಮಾಡ್ತೀನಿ, ಮನೇನ ಉಳಿಸ್ಕೋತೀನಿ, ನನ್ನ ಮನೆಯವ್ರನ್ನ ಕಾಪಾಡ್ತೀನಿ ಅಂತ ಹೇಳಿದ್ದ. ಇಲ್ಲಿ ಮನೆಯಿಂದ ಹೊರಟ ಭಾಗ್ಯಕ್ಕೆ ದೇವರು ಅಂತಕ್ಕಂಥದ್ದು ಯಾವಾಗಲೂ ಜೊತೆಲೇ ಇರತ್ತೆ. ದೇವರು ಭಾಗ್ಯಗೆ ಎಷ್ಟು ಸವಾಲುಗಳನ್ನ ಕೊಡ್ಬೋದು, ಆದರೆ ಪ್ರತಿ ಸವಾಲಿನಲ್ಲಿ ಭಾಗ್ಯನ ಕಾಪಾಡ್ತಿರೋದೇ ಭಗವಂತ ಅಂತ ಹೇಳ್ಬೋದು. ಈ ಬಾರಿ ಕೂಡ ಅದೇ ಭಗವಂತ ಭಾಗ್ಯ ಕೈ ಹಿಡಿತಿದ್ದಾರೆ. ಅದೇ ದೇವಸ್ಥಾನದಲ್ಲಿ ಅಡುಗೆ ಭಟ್ರು ಒಬ್ರು ಮಿಸ್ ಆಗಿದ್ದಾರೆ, ಹಾಗಾಗಿ ಅಲ್ಲಿ ಯಾರೋ ಊಟ ಹಾಕಿಸ್ಬೇಕಾಗಿದೆ. ಬಟ್ ಅಡುಗೆ ಭಟ್ರು ಬಂದಿಲ್ಲದೆ ಇರೋದ್ರಿಂದಾಗಿ ಅವ್ರಿಗೆ ತುಂಬಾನೇ ಕಷ್ಟ ಆಗ್ತಿರತ್ತೆ. ಅದರ ನಡುವೆ 50,000 ಸಿಗುತ್ತೆ ಅನ್ನೋ ವಿಷಯ ಭಾಗ್ಯಗೆ ಗೊತ್ತಾಗ್ತಿದ್ದಾಗೆ ಭಾಗ್ಯ ಹೋಗಿದ್ದೆ, ನಾನು ನಿಮಗೆ ಅಡುಗೆ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಆ ಒಂದು ಅಡುಗೆ ಕಾಂಟ್ರಾಕ್ಟನ್ನು ಕೂಡ ತಗೋತಾರೆ. ಜಸ್ಟ್ 3 ಗಂಟೆಯಲ್ಲಿ ಎಲ್ಲ 30 ಐಟಮ್ನ ಮಾಡಬೇಕಾಗಿದೆ. ಜಸ್ಟ್ ಭಾಗ್ಯ ಮಾತ್ರ ಇರೋದು. ಭಾಗ್ಯಗೆ ತುಂಬ ಚೆನ್ನಾಗಿ ಗೊತ್ತು ಒಬ್ಬರಿಂದ ಇದು ಆಗೋದಿಲ್ಲ ಅಂತ. ಅದೇ ಕಾರಣಕ್ಕೆ ತನ್ನ ಅತ್ತೆಗೆ ಕಾಲ್ ಮಾಡಿ ಅವರ ಸಹಾಯನ ಕೂಡ ತಗೋತಾರೆ. ಅವರು ಕೂಡ ಬಂದು ಸಹಾಯ ಮಾಡ್ತಿರ್ತಾರೆ. ಬಟ್ ಅಡುಗೆ ಮಾಡೋ ಸಮಯದಲ್ಲಿ ಕಾಲಿಗೆ ಪೆಟ್ ಮಾಡ್ಕೊಂಡಿದ್ದ ಹಾಸ್ಪಿಟಲೈಸ್ ಆಗಬೇಕಾಗತ್ತೆ. ಈಗ ಭಾಗ್ಯಗೆ ಯಾರೂ ಕೂಡ ಎಲ್ಲ ಸಹಾಯ ಮಾಡೋದಕ್ಕೆ. ಅಲ್ಲಿ ಇನ್ನೂ ಅಡುಗೆ ಆಗಿಲ್ವಾ, ಕೈ ಕೊಟ್ಬಿಟ್ರಾ ನೀವು ಕೂಡ ಅಂತ ಬೇರೆ ಅಡುಗೆ ಕೊಟ್ಟವರು ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ವಿಶ್ವಾಸನ ಕೊಟ್ಟಿದೆ, ಖಂಡಿತ ಹಾಗೆ ಆಗತ್ತೆ ಅಂತ ಹೇಳಿದೆ. ದೃಷ್ಟಿಗೆ ಕಾಲ್ ಮಾಡ್ತಾರೆ. ಆ ಕಡೆ ದೃಷ್ಟಿ ತನ್ನ ಪಟಾಲಂ ಸಮೇತ ವಧು, ಸುಪ್ರೀತಾ, ಜಾನಕಿ ಅಮ್ಮ, ಪುಷ್ಪನ ಸಮೇತ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಎಲ್ಲ 6 ಜನ ಕೂಡ ಸೇರ್ಕೊಂಡಿದ್ದೆ 3 ಗಂಟೆ 2.5 ಗಂಟೆ ಒಳಗಡೆ 30 ಐಟಮ್ನ ಸಿದ್ಧಗೊಳಿಸಿದೆ. ಎಲ್ಲರಿಗೂ ಕೂಡ ಭರ್ಜರಿ ರುಚಿಯಾದ ಊಟವನ್ನ ಕೂಡ ಬಡಿಸ್ತಾರೆ. ಇದರಿಂದ ಅಡುಗೆ ಕಾಂಟ್ರಾಕ್ಟ್ ಕೊಟ್ಟವರಂತೂ ತುಂಬಾನೇ ಖುಷಿ ಆಗ್ತಾರೆ. ಜೊತೆಗೆ ಅವ್ರಿಗೆ ಕೊಡಬೇಕಾಗಿರೋ ದುಡ್ಡನ್ನ ಕೂಡ ಕೊಡ್ತಾರೆ. ಆದರೆ ಮನೆಯಲ್ಲಿ ಆಲ್ರೆಡಿ ಬ್ಯಾಂಕ್ನವ್ರು ಬಂದಿದ್ದಾರೆ. ಈ ಕಡೆ ತಾಂಡವ್ ಕೂಡ ಆಲ್ರೆಡಿ ಬಂದಿದ್ದಾಗಿದೆ. ಈ ಕಡೆ ಭಾಗ್ಯಗೆ ದುಡ್ಡು ಕಟ್ಟಕ್ ಆಗೋದಿಲ್ಲ ಅಂತ ಹೇಳಿ ನೀವು ಸೀಸ್ ಮಾಡಿ ಅಂತ ತಾಂಡವ್ ಹೇಳ್ತಿದ್ರೆ ಆ ಕಡೆಯಿಂದ ಭಾಗ್ಯಗೆ ಕಾಲ್ ಹೋಗಿದೆ. 32,000 ಅಷ್ಟೇ ಭಾಗ್ಯ ಕೈಯಲ್ಲಿರುವುದು. ಹಾಗಾಗಿ ಏನ್ ಮಾಡುದು ಅಂತ ತೋಚದೆ ಮನೆಯವರು ಕೂಡ ಗಾಬರಿ ಆಗಿರ್ತಾರೆ. ಇಲ್ಲಿ ಬ್ಯಾಂಕ್ ಅವ್ರನ್ನ ಒಂದು ದಿನ ಕಾಲಾವಕಾಶ ಕೇಳ್ತಾರೆ ಮನೆಯವರು. ಆದ್ರೆ ಬ್ಯಾಂಕ್ನವರು ಯಾವುದೇ ರೀತಿ ಕಾಲಾವಕಾಶನ ಕೂಡ ಕೊಡುವುದಕ್ಕೆ ರೆಡಿ ಇಲ್ಲ.
ಅಂತ ಕೂಡ ಹೇಳ್ತಾರೆ. ಇನ್ನು ಅರ್ಧ ಗಂಟೆಯಲ್ಲಿ ಭಾಗ್ಯ ಬರ್ತೀನಿ ಅಂತ ಹೇಳಿರೋದ್ರಿಂದಾಗಿ ಭಾಗ್ಯಗೋಸ್ಕರ ಎಲ್ಲರೂ ಕೂಡ ಕಾಯ್ತಿರ್ತಾರೆ. ಈ ಕಡೆ ತಾಂಡವಂತೂ ಮುಗೀತು ಕತೆ, ಏನೋ ಮೆರೆಸ್ತಾ ಇದ್ರಿ ನೋಡಿದ್ರ ಇವತ್ತು ಭಾಗ್ಯ ನಿಮ್ಮನ್ನೆಲ್ಲ ಯಾವ ಸ್ಥಿತಿಗೆ ತಗೊಂಡ್ ಬಂದ್ಲು ಅಂತ ಹೇಳಿ ಇಲ್ಲಿ ತಾಂಡವ್ ಹೇಳ್ತಿದ್ದಾರೆ. ಜೊತೆಗೆ ಅಮ್ಮ ನಿನ್ಗೂ ನೋಡು ಗಾಯ ಕೂಡ ಆಯ್ತು, ಇದಕ್ಕೆಲ್ಲ ಕಾರಣ ಅವಳೇನೆ ಅಂತ ಕೂಡ ತಾಂಡವ್ ಮಾತನಾಡ್ತಿರ್ತಾರೆ. ಇದರಿಂದ ಕುಸುಮ ಅವರು ರೆಬಲ್ ಆಗ್ತಾರೆ. ಅದರ ನಡುವೆ ಭಾಗ್ಯ ಅಲ್ಲಿಗೆ ಬರ್ತಾರೆ. ಭಾಗ್ಯ ಬಂದಿದ್ದೆ ದುಡ್ಡನ್ನ ಕೂಡ ಬ್ಯಾಂಕ್ನವ್ರಿಗೆ ಕೊಡ್ತಾರೆ. ಬ್ಯಾಂಕ್ ಅವ್ರಿಗೆ ಕೊಟ್ಟಿದ್ದೆ ಅದ್ರಲ್ಲಿ 32,000 ಅಷ್ಟೇ ಇರೋದು. ಬೇಕಿದ್ರೆ ನಾನೇ ದುಡ್ಡು ಕಟ್ತೀನಿ, ಬಟ್ ಭಾಗ್ಯ ನನ್ನ ಮುಂದೆ ಮಂಡಿ ಊರಿ ಸೋತಿ ಅಂತ ಒಪ್ಕೋಬೇಕು ಅಂತ ತಾಂಡವ್ ಹೇಳಿದಾಗ ಈ ಕಡೆ ಬ್ಯಾಂಕ್ನವರು ನಾವು ಸೀಸ್ ಮಾಡೋದಿಲ್ಲ, ಯಾಕಂದರೆ 40,000 ಇದರಲ್ಲಿ ಇದೆ ಅಂತಾರೆ. ತಾಂಡವ್ಗೆ ಶಾಕ್, ಶ್ರೇಷ್ಠಾಗೆ ಶಾಕ್, ಆಗ್ತಾನೆ 32,000 ಅಂತ ಹೇಳಿದ್ಲಲ್ಲ ಅಂತ. ಬಟ್ ಇಲ್ಲಿ ಭಾಗ್ಯ 40,000 ಕೂಡ ಕಟ್ಟಿದ್ದಾರೆ. ಜೊತೆಗೆ ಇನ್ಮುಂದೆ ಈ ರೀತಿ ರಿಪೀಟ್ ಆಗಬಾರ್ದು ಅಂತ ಕೂಡ ಹೇಳಿ ಅಲ್ಲಿಂದ ಬ್ಯಾಂಕ್ನವ್ರೇನೋ ಹೊರಡ್ತಾರೆ. ಬಟ್ ಎಲ್ರಿಗೂ ಆಶ್ಚರ್ಯ, ಏನಮ್ಮ ಭಾಗ್ಯ ಹೀಗೆ 40,000, 32,000 ಅಂದೇ ಅಲ್ವಾ ಅಂದಾಗ, ಹೌದು ಅಮ್ಮ 32,000ನೇ ಕೊಟ್ಟಿದ್ದು, ಆದರೆ ಅದೇ ಬೇಜಾರಲ್ಲಿ ನಾನು ಬರ್ತಾ ಇದ್ದೆ, ಆದರೆ ಅದರ ನಡುವೆ ಮತ್ತೆ ಅವರು ನನ್ನನ್ನು ಕರೆದು ಬಡಿಸ್ದವ್ರಿಗೆ ದುಡ್ಡು ಕೊಟ್ಟಿಲ್ಲ ಮರ್ತ್ಬಿಟ್ಟೆ ಅಂತ 8,000 ಮತ್ತೆ ವಾಪಸ್ ಕೊಟ್ರಮ್ಮ, ಅದೇ ಕಾರಣಕ್ಕೆ 40,000 ಆಯಿತು ಅಂತ ಹೇಳ್ತಾರೆ. ಅಲ್ಲೂ ಕೂಡ ದೇವರು ಭಾಗ್ಯನ ಕೈ ಬಿಡಲಿಲ್ಲ. ಈ ಕಡೆ ತಾಂಡವ್ ಶ್ರೇಷ್ಠಾಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಅಪ್ಪ ಅಂತೂ ನೋಡ್ತೀಯ ತಾಂಡವ್, ನನ್ನ ಸೊಸೆ ಹೇಗೆ ಮನೆ ಬಿಡಿಸ್ಕೊಂಡ್ಲು ಅಂತ, ಹೀಗೆ ನಮ್ಮ ಸೊಸೆ ನಮ್ಮನ್ನ ಕಾಪಾಡೇ ಕಾಪಾಡ್ತಾಳೆ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನಾವು ನಮ್ಮ ಸೊಸೆ ಮಾತನ್ನು ಬಿಟ್ಟರೆ ಯಾರ ಮಾತು ಕೂಡ ಕೇಳೋದಿಲ್ಲ, ಅವಳು ಏನು ಹೇಳ್ತಾಳೋ ಅದನ್ನೇ ಮಾಡೋದು ನಾವು ಅಂತ ಕೂಡ ಹೇಳ್ತಾರೆ. ನಂತರ ಮೊದಲು ಕುಸುಮ ಇವನ್ನ ಮತ್ತೆ ಆ ಶ್ರೇಷ್ಠನ ಮನೆಯಿಂದ ಹೊರಗಡೆ ದಬ್ಬು ಅಂದಾಗ ಇವನ್ಗೆ ಈ ರೀತಿ ಹೇಳಿದ್ರೆಲ್ಲ ಆಗೋದಿಲ್ಲ ಅಂತ ಹೇಳಿ ಇಲ್ಲಿ ಕುಸುಮ ಅವರು ತಾಂಡವ್ ಕುತ್ತಿಗೆ ಪಟ್ಟಿ ಹಿಡಿದು ಮನೆಯಿಂದ ಆಚೆ ಹಾಕ್ತಾರೆ. ನಂತರ ಶ್ರೇಷ್ಠನು ಕೂಡ ಈ ಕಡೆ ಮತ್ತೆ ಮನೆಯಿಂದ ಹೊರಗಡೆ ಬೀಳ್ಬೇಕಾಗತ್ತೆ. ತಾಂಡವ್ ತಾಂಡವ್ ಉರ್ತೋಗ್ತಾ ಇದ್ರೆ ಈ ಕಡೆ ಕುಸುಮ ಅವರು ಕಣ್ಣೀರು ಹಾಕ್ತಿದ್ದಾರೆ. ಎಂಥ ಮಗನ್ಗೆ ನಾನು ಜನ್ಮ ಕೊಟ್ಬಿಟ್ಟೆ, ಎಂಥ ಪಾಪಿ ತಾಯಿ ಇರಬೇಕು, ಈ ರೀತಿ ಮನುಷ್ಯತ್ವನೇ ಇಲ್ದಿರೋ ಮೃಗಂಗೆ ಜನ್ಮ ಕೊಟ್ಬಿಟ್ನಲ್ಲ, ಎಷ್ಟು ಬಾರಿ ಹೇಳ್ತಾ ಇದ್ದೀನಿ ಮನೆಗೆ ಬರಬೇಡ ಬರಬೇಡ ಅಂದ್ರು ಪದೇ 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 ಬಂದು ಬಂದು ನಮ್ಮ ಕರಳಕ್ಕೆ ಸಂಕಟ ಕೊಡ್ತಾನೆ, ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ತುಂಬಾನೇ ನೊಂದ್ಕೂತಿದ್ದಾರೆ. ತದನಂತರ ಇಲ್ಲಿ ಭಾಗ್ಯ ಒಂದಷ್ಟು ಬಾಕಿ ಇದೆ ಅಂತ ಹೇಳಿದೆ. ಹೊರಗಡೆ ತಾಂಡವ್ ಎದುರಿಗೆ ಹೋಗ್ತಾ ಇದ್ರೆ ಅಲ್ಲಿ ತಾಂಡವ್ ಭಾಗ್ಯ ಸೋಲ್ಬೇಕಾಗಿತ್ತು, ಭಾಗ್ಯ ಸೋಲಿಲ್ಲ ಅಂದಾಗ ಈ ಬಾರಿ ಕಟ್ಟಿರ್ಬೋದು, ನೆಕ್ಸ್ಟ್ ಟೈಮ್ ಕಟ್ಟೋಕ್ ಆಗೋದಿಲ್ಲ ತಾಂಡವ್ ಅಂತ ಶ್ರೇಷ್ಠ ಹೇಳ್ತಿದ್ರೆ ಈ ಕಡೆ ಇಲ್ಲ, ಈ ಬಾರಿನೇ ಅವಳು ಕಟ್ಟೋಕ್ಕಾಗದೆ ಸೋಲ್ಬೇಕಿತ್ತು ಅಂತ ತಾಂಡವ್ ಹೇಳ್ತಿದ್ದಾರೆ. ಅದ್ರ ನಡುವೆ ಭಾಗ್ಯ ಬರ್ತಾರೆ. ಬಂದಿದ್ದೆ ಏನ್ ಹೇಳ್ದೆ ಶ್ರೇಷ್ಠ, 40,000ನ ಒಂದಿನದಲ್ಲಿ ಕಟ್ಟೋಕ್ ಆಗದವಳಿಗೆ 8,000ನ ಒಂದು ತಿಂಗಳಲ್ಲಿ ಕಟ್ಟೋಕ್ ಆಗೋದಿಲ್ವಾ ಅಂತ ಕೂಡ ಹೇಳಿ ಚಾಟಿ ಏಟನ್ನ ಬೀಸ್ತಾರೆ. ನೋಡಿ ತಾಂಡವ್, ನಿಮ್ಗೆ ಶ್ರೇಷ್ಠಗೆ ನನ್ಗೆ ಬದುಕಿನ ಉದ್ದಕ್ಕೂ ತೊಂದರೆ ಕೊಡ್ಬೇಕು ಅಂತಾನೆ ಅನ್ಕೊಂಡಿದ್ರೆ ತೊಂದರೆ ಕೊಡ್ತಾನೆ ಬನ್ನಿ, ಅದಕ್ಕೇನು ನಾನು ವರಿ ಮಾಡ್ಕೊಳ್ಳೋದಿಲ್ಲ. ಅದನ್ನ ಹೇಗೆ ದಿಟ್ಟವಾಗಿ ಎದುರಿಸಿ ಮುಂದೆ ಸಾಗಬೇಕು ಸಾಧಿಸ್ಬೇಕು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಬಟ್ ನಾನು ಒಂದೇ ಕೇಳೋದು, ವಿಶ್ ಮೀ ಗುಡ್ ಲಕ್ ಅಷ್ಟೇ ಅಂತ ಹೇಳಿ ತಾಂಡವ್ ಕೈಯಿಂದ ತನಗ್ ತಾನೇ ವಿಶ್ಮಿ ಗುಡ್ ಲಕ್ ಅನ್ನಿಸ್ಕೊಂಡು ಕೈನ ರಪ್ಪಂತ ಎಸ್ದು ಹೋಗ್ತಿದ್ರೆ ತಾಂಡವ್ಗೆ ರಿಯಲಿ ನೋವು ಆಗ್ತದೆ ಅಲ್ಲಿ. ಈ ಕಡೆ ಶ್ರೇಷ್ಠ ತಾಂಡವ್ ಏನೇ ಮಾಡಿದ್ರು ಕೂಡ ಭಾಗ್ಯನ ಸೋಲ್ಸೋಕ್ಕೂ ಸಾಧ್ಯ ಇಲ್ಲ, ಬಗ್ಸೋಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಭಾಗ್ಯ ಪರವಾಗಿ ನಿಂತಿರೋದು ಆ ಭಗವಂತ. ಒಳ್ಳೆತನಕ್ಕೆ ಎಂದೂ ಕೂಡ ಭಗವಂತ ಕೈ ಹಿಡಿತಾನೆ ಅನ್ನೋದಕ್ಕೆ ಭಾಗ್ಯ ಬಿಟ್ಟು ಬೇರೆ ಒಂದು ಸಾಕ್ಷಿ ಬೇಕಾಗಿಲ್ಲ. ತನ್ನ ಮನೆ ಕುಟುಂಬವನ್ನ ತನ್ನ ಜವಾಬ್ದಾರಿ ಅಂತ ಹೆಗ್ಲು ಮೇಲೆ ಹೊತ್ತು ನಡೆಸ್ತಿರೋ ಭಾಗ್ಯ ಮನೆಯವ್ರು ಎಲ್ರಿಗೂ ಕೂಡ ಕೈ ತುತ್ತನ್ನ ಕೊಡ್ತಿದ್ದಾರೆ. ಮನೆಯವ್ರು ಎಲ್ಲರೂ ಕೂಡ ಈ ಉಳಿದಿರೋ ಖುಷಿಯಲ್ಲಿ ತುಂಬಾನೇ ಖುಷಿಯಿಂದ ಊಟ ಮಾಡ್ತಿದ್ದಾರೆ. ಇವತ್ತು ಈ ಮನೇಲಿ ಇರ್ತೀವಿ ಅಂತಾನೆ ಅನ್ಸಿರ್ಲಿಲ್ಲ, ಈ ಮನೇನ ಮರ್ತು ಬಿಡಬೇಕು ಅಂತ ಅನ್ಕೊಂಡಿದ್ಬೇಡಿ ಅಂತ ಹೇಳಿ ಪೂಜಾ ಹೇಳ್ತಿದ್ರೆ ಈ ಕಡೆ ನಮ್ಮ ಸೊಸೆ ಇರೋ ತನಕ ಅದು ಯಾವುದೂ ಕೂಡ ಸಾಧ್ಯ ಇಲ್ಲ ಅಂತ ಕುಸುಮ ಮತ್ತೆ ಧರ್ಮ ಅಂಕಲ್ ಹೇಳ್ತಾರೆ. ಈ ಕಡೆ ಸುಂದ್ರಿ ಅವರಂತೂ 40,000 ಒಂದಿನಕ್ಕೆ ಇದೇ ರೀತಿ ಪ್ರತಿದಿನ 40,000 ದುಡಿದ್ರೆ ನಮ್ಮ ಭಾಗ್ಯ ಅಂತಿದ್ದಾಗೆ ಭಾಗ್ಯಗೆ ನಾನು ಕೂಡ ಕೇಟ್ರಿಂಗ್ ಮಾಡಬಹುದಲ್ವಾ, ಕೇಟ್ರಿಂಗ್ ಮಾಡಿದ್ರೆ ನಿಜವಾಗ್ಲೂ ಕೂಡ ನಾವು ಇದೇ ರೀತಿ ಬದುಕು ಸಾಗಿಸಿ ಅದನ್ನೇ ಬಿಸ್ನೆಸ್ ಮಾಡಬಹುದಲ್ವಾ ಅನ್ನೋ ಆಲೋಚನೆ ಬಂದರೂ ಬರಬಹುದು ಭಾಗ್ಯಗೆ. ಇದರ ನಡುವೆ ಬಾಬಾ ಎದುರಾಗ್ತಿದ್ದಾರೆ ಭಾಗ್ಯಗೆ. ನಿನ್ನ ಬದುಕು ದಿಕ್ಕೇ ಬದಲಾಗ್ತಿದೆ ಅಮ್ಮ, ಖಂಡಿತವಾಗ್ಲೂ ನಿನ್ನ ಬದುಕಿನ ದಾರಿ ಮುಂದೆ ನಿನಗೆ ಖಂಡಿತ ಇವತ್ತು ಕಷ್ಟ ಆದರೂ ಮುಂದೆ ಒಳ್ಳೇದಾಗೇ ಆಗತ್ತೆ ಅಂತಿದ್ದಾರೆ. ಇದರ ನಡುವೆ ಮ್ಯಾನೇಜರ್ ಕೂಡ ರೆಬಲ್ ಆಗಿದ್ದಾರೆ ಭಾಗ್ಯ ವಿರುದ್ಧ. ಅವ್ರು ಯಾವ ರೀತಿ ಕಾಟ ಕೊಡ್ಬೋದು ಭಾಗ್ಯಗೆ. ಇದರ ನಡುವೆ ಭಾಗ್ಯ ಗೊಂಬೆಯಾಗಿ ಬಣ್ಣ ಹಚ್ಕೊಂಡು ಅಲ್ಲಿ ದುಡಿತಿದ್ದಾರೆ ಅನ್ನೋ ವಿಷಯ ಕುಸುಮಗೆ ಗೊತ್ತಾಗ್ಬಿಡತ್ತಾ. ತಾಂಡವ್ ಅದನ್ನ ಇಟ್ಕೊಂಡಿದ್ದೆ ಅವಮಾನ ಮಾಡೋಕೆ ಮುಂದಾಗ್ತಾರೆ ಭಾಗ್ಯನ. ಏನೆಲ್ಲ ಆಗತ್ತೆ, ಏನೆಲ್ಲ ಆಗ್ತಿದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿ.